ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಚೈತನ್ಯನ ಮದುವೆದು ಮೂರನೇ ದಿನದ ವಿಡಿಯೋ ಆಗಿತ್ತು. ಮೊದಲನೇ ದಿನ ಬಳೆ ಶಾಸ್ತ್ರ, ಆಮೇಲೆ ದೇವಕಾರ್ಯದ ಹಾಕಿದ್ನಿ. ಎರಡನೇ ದಿನ ನಾನು welcome ಮಾಡ್ಕೊಳ್ಳೋದು ಬಸ್ಟ್ಗಿದ್ದು ಹಾಕಿದ್ನಿ. ಇದು ಮೂರನೇ ದಿನದ ಮುಹೂರ್ತದ ವಿಡಿಯೋ ಆಗಿತ್ತು.
ಮನ್ಯಾಗಿಂದೆಲ್ಲ ಅಡ್ಗೆ ಮಾಡಿಕೊಡ್ತಾಳು, ನೀವು ಬೇಕಾಗಿದ್ದೆಲ್ಲ ಮಾಡಿಕೊಡ್ತಾಳೆ ಆಕಿ. ನೀವು ಬರ್ರಿ ಹೇಳಿ ಹೋಗ್ಬೇಡ್ರಪ್ಪ.
ಅಸ ಕರುಣಕ್ಕ ಪೌಣೆ.
ಹುಡುಗಿನ ನೋಡ್ರಿ, ವಿಚಾರ ಮಾಡಿ ಬರ್ರಿ.
ಹೇಳ್ತಾರಲ್ಲ ಈಗ.
ಹುಡುಗಿ ಆಕಳ ಆಕಳ ಐತ್ರಿ.
ಯಾವ್ದು ಬಿಡಪ್ಪ. ನೀ ಏನ್ ಮಾಡವ?
ನಾರಾಯಣಿ ನಮೋಸ್ತುತೆ. ಹ್ಞೂ ಅಂತಂದ್ರೆ ಕೇಳ್ರಿ.
ನೀ ಏನ್ ಮಾಡವ?
ಆದ್ರೂ ಇನ್ನೊಂದ್ ಸ್ವಲ್ಪ ವಿಚಾರ ಮಾಡಿ.
ಮಾಡ್ಬೇಡ್ರಿ ಹಳೇಂದ್ರ.
ಒಂದ್ ನಿಮಿಷ ರೀ, ಅಲ್ಲ ಅವ್ರು ಕರಿಯಾಕತ್ತಾರ.
ಹಾ?
ಹಳೇಂದ್ರ,
ಅವೇನೋ ಕಾಶಿಗೆ ಹೋಗ್ತಾರಂತ, ಮದ್ವೆ ಮಾಡ್ಕೊಳ್ಳೋದಂತ. ಒಂದ್ ಹತ್ತು ವರ್ಷ ಬಿಟ್ಟು ಬರ್ತಾರಂತ.
ನಾವು ಕಾಲ್ ತೊಳೆದು ಮಾಡ್ಕೊಂತೀವಿ.
ವೇಟ್ ಮಾಡ್ತಿ? ಹಾ.
ಕೇಳ್ರಿ ಅದ ಏನ್ ಏನು ಅಂದ್ರೆ ಹೂ ಅಂತಿರಲ್ಲ ಕೇಳ.
ಅನ್ರಿ ಅಂತ ಹೇಳ.
ಇನ್ನೊಂದ್ ಸ್ವಲ್ಪ ಬರ್ಲಿ.
ಮೂರನೇ ತಾರೀಕು ನಾವು ರೆಡಿಯಾಗಿ ಹೋಗೋದ್ರೊಳಗೆ ಅಲ್ಲೇ ಕಾಶಿ ಯಾತ್ರೆ ಶಾಸ್ತ್ರ ಸ್ಟಾರ್ಟ್ ಆಗಿತ್ತು. ನಾನು ಅಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ನಿ. ಕಾಶಿ ಯಾತ್ರೆ ಶಾ ಶಾಸ್ತ್ರನ ಅವರು ತಂದೆ ತಾಯಿ ಮತ್ತು ನಾವು ಎಲ್ಲರೂ ಮಾಡಿ ಅದನ್ನು ಶಾಸ್ತ್ರ ಮುಗಿಸಿ ಕಾಸ ಅಲ್ಲಿ ಒಂದಿಷ್ಟು ಅವ್ನ ಚೇತನ ಕಾಡಿಸಿ ಫನ್ ಮಾಡಿದರು. ಅದೊಂದು ಇಷ್ಟ ಆಯಿತು. ಆಮೇಲೆ ಒಳಗಿನ ಅಕ್ಕಿ ಕಾಳಿಗೆ ಎಲ್ಲ ರೆಡಿ ಮಾಡಿದರು. ಒಳಗಿನ ಅಕ್ಕಿ ಕಾಳಿಗೆ ರೆಡಿ ಮಾಡ್ಕೊಂಡು ಮತ್ತು ಸಪ್ತಪದಿನೂ ಅಲ್ಲೆಲ್ಲರೂ ರೆಡಿ ಮಾಡಿಟ್ಟಿದ್ರು. ಮದುಮಗಳನ್ನ ಈ ರೀತಿ welcome ಮಾಡ್ಕೊಂಡು ಎಲ್ಲರೂ ಹಿರಿಯರು ಬಂದರು. ಆಮೇಲೆ ಮದುಮಗ ಚೈತನ್ಯನ ಬಂದಿಂದ ಒಳಗಿನ ಅಕ್ಕಿ ಕಾಳದ್ದು ಪೂಜಾ ಮತ್ತು ಎಲ್ಲ ಪದ್ಧತಿಗಳು ಸ್ಟಾರ್ಟ್ ಆಯಿತು.
सहस्राक्षा सहस्रपात् स भूमिं विश्वतो भूत्वा अत्यतिष्ठद्दशाङ्गुलं पुरुष एवेदगुं सर्वं यद्भूतं यच्च भव्यं मुदामृतत्वस्यैशानः यदन्ये अतो जायागुंश पुरुषः पादोऽस्य विश्वा भूतानि त्रिपाद।
ಅಲ್ಲಿ ಕನ್ಯಾದಾನದ ಶಾಸ್ತ್ರ ಚಾಲು ಆಗಿತ್ತು. ಅಲ್ಲಿ ನಾವು ಕನ್ಯಾದಾನನೂ ಮಾಡಿದ್ದು. ಜೋಡಿ ಇದ್ದವರೆಲ್ಲರೂ ಕನ್ಯಾದಾನ ಮಾಡಾಕತ್ತಿದ್ರು. ಈ ರೀತಿಯಾಗಿ ಕನ್ಯಾದಾನ ಮಾಡಿ ಒಳಗಿನ ಅಕ್ಕಿ ಕಾಳು ಅಂದ್ರೆ ಮುಹೂರ್ತದ ದಿವಸನ ನಾವು ಮುಹೂರ್ತ ಟೈಮಿಗೆ ಬೆಳಗಿನ ಒಳಗೆ ಅಕ್ಕಿ ಕಾಳು ಒಳಗೆ ತಾಳಿ ಕಟ್ಟೋ ಶಾಸ್ತ್ರ ಇರ್ತೈತಿ. ಇದು ಶ್ರೇಷ್ಠವಾದ ಟೈಮಿಂಗ್ ಇರ್ತೈತಿ. ಅದ್ರ ಸಂಬಂಧ ಈ ರೀತಿ ಶಾಸ್ತ್ರ ಮಾಡಿದರು.
ಶ್ರೀವಧುವರಾಭ್ಯಾಂ ವರದಾ ಭವಂತೋ ಶುಭಮಂಗಲ ಹೇಳ್ತೀನಿ ಗಬ್ಬಿರಿ.
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ, ಇರ್ರಿ ಇರ್ರಿ ಇರ್ರಿ.
ಪಂಚಾಕ್ಷರಂ ಪಾವನಂ ಯಚ್ಚೈವ ಪ್ರಚರಂತಿ ತಸ್ಕರಮಃ ಸಂಸಾರವಾರ ಗೌರೀ ಪತಿರಂ ಸರಾಮಿ ಶುಭಮಂಗಲ.
ಒಳಗಿನ ಅಕ್ಕಿ ಕಾಳು ಬಿದ್ದಿಂದ ಅವರು ರೆಡಿ ಆಗಾಕ ಹೋದರು. ಈ ಕಡೆ ಹೊರಗಡೆ ಸೈಡ್ ಎಲ್ಲ ಕಡೆಯಿಂದ ಎಲ್ಲರೂ ರಿಲೇಷನ್ದವ್ರು ಎಲ್ಲರೂ, ನಾವು ಅಕ್ಕ ತಂಗಿಯರು ಎಲ್ಲರೂ ಫೋಟೋ ತಕ್ಕೊಳಕಂತ ಕಾಸ ಹೊರಗೆ ಬಂದು ಫೋಟೋ ಒಂದಿಷ್ಟು ಫೋಟೋಗಳು ತಕ್ಕೊಂಡು ಆಮೇಲೆ ರಿಸೆಪ್ಷನ್ ಅಂದರೆ ಸ್ಟೇಜ್ ಮೇಲೆ ಈ ರೀತಿ ಸ್ಟೇಜ್ ಅಲಂಕಾರ ಆಗಿತ್ತು. ಅಲ್ಲಿ ಹೊರಗಿನ ಅಕ್ಕಿ ಕಾಳು ಅಂದ್ರೆ ಮುಹೂರ್ತದ ರಿಸೆಪ್ಷನ್ ಅಕ್ಕಿ ಕಾಳು ಅಲ್ಲಿ ಬೀಳ್ತೈತಿ. ಎರಡು ಎರಡು ಸಲ ನಮ್ಮಲ್ಲಿ ಅಕ್ಕಿ ಕಾಳು ಆಗಿರೋದ್ರಿಂದ ಎಲ್ಲ ಗೆಸ್ಟ್ಗಳು ಈ ರೀತಿಯಾಗಿ ಕುಂತ ಆಮೇಲೆ welcome ಮಾಡಿದರು ಮದುಮಕ್ಕಳನ್ನ. ಈ ರೀತಿಯಾಗಿ ಆ ಚೇತನನ ಮದ್ವೆದು ಅಲಂಕಾರ ಮತ್ತು ಮದ್ವೆ ಭಾಳ ಚಂದ ಆಯಿತು. ಇದೊಂದು ಎಲ್ಲರಿಗೂ ಸಂಭ್ರಮ, ಮದುವೆಯಲ್ಲಿ ಎಲ್ಲರೂ ಕೂಡಿರ್ತೇವೆ, ರಿಲೇಷನ್ದವ್ರೆಲ್ಲರೂ ಕೂಡಿ ಮಾಡೋದೊಂದು ಸಂಭ್ರಮನ ಆಗಿರ್ತೈತಿ. ಚೇತನನ ಮದ್ವೆ ಭಾಳ ವಿಜೃಂಭಣೆಯಿಂದ ಭಾಳ ಚಂದ ಆಯಿತು. ನಿಮಗೆಲ್ಲರಿಗೂ ನನ್ನ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ನಮ್ಮ ಈ ಮದ್ವೆ ಸಂಭ್ರಮ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡನು. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.